ಒಂದು ಸುಮಾರು 4 ಬೇರೆ ಬೇರೆ ವಿಭಾಗಗಳಲ್ಲಿ ನಾನು ಹೇಳ್ತೀನಿ, ಅದನ್ನು ನೀವು ಅರ್ಥ ಮಾಡ್ಕೊಬೋದು. ಮೊದಲಿಗೆ ಇದನ್ನ ಹೆಚ್ಚಾಗಿ ಬಲಿಯಾಗಿರೋರು ಮಹಿಳೆಯರು. ಯಾಕಂದ್ರೆ ಮಹಿಳೆಯರಿಗೆ ಏನಾಗುತ್ತೆ, ತಮ್ಮ ಮೊಬೈಲಿಗೆ ಒಂದು ಮೆಸೇಜ್ ಬರುತ್ತೆ, ನಿಮಗೆ ಅಮೆಝಾನಿಂದ ಒಂದು ಸೀರೆ ಅಥವಾ ನಿಮಗೆ ಅಮೆಝಾನಿಂದ ಒಂದು ಬಟ್ಟೆ ನಿಮಗೆ ಬಂದಿದೆ, ಅದನ್ನ ನೀವು ತಗೋಬೇಕಂದ್ರೆ ಈ ಲಿಂಕ್ ಕ್ಲಿಕ್ ಮಾಡಿ ಅಂತ. ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ನಿಮ್ಮ ಮೊಬೈಲಲ್ಲಿರುವ ಎಲ್ಲಾ ಡೇಟಾಗಳು ಅವ್ರ ಸಿಸ್ಟಮಿಗೆ ಹೋಗುತ್ತೆ. ಅದಾದ್ಮೇಲೆ OTP ಸಹ ಬರ್ದಲೆ ನಿಮ್ಮ ಹತ್ರ ಇರುವ ದುಡ್ಡನ್ನ ಅವರು ತಗೊಳ್ತಾರೆ. ಒಂದು ವಿಷಯ. ಇನ್ನೊಂದು ವಿಷಯ ಏನು ಅಂದ್ರೆ, ನಿಮಗೆ ಗೇಮಿಂಗ್ ಆ್ಯಪ್ಗಳು ಏನ್ ಮಾಡ್ತಾರೆ ಅಂದ್ರೆ 20,000 ರೂಪಾಯಿ ಬೋನಸ್ ಬಂದಿದೆ ಅಂತೇಳಿ ಒಂದು ಮೆಸೇಜ್ ಕಳಿಸ್ತಾರೆ. To avail this bonus please log in to this website ಅಂತ. ನೀವು ಆ ವೆಬ್ಸೈಟಿಗೆ ಒಳಗೆ ಹೋಗಿದ ತಕ್ಷಣ ಏನಾಗುತ್ತೆ ಅಂದ್ರೆ ನಿಮ್ಮ ಮೊಬೈಲ್ ಇರುವ ಎಲ್ಲಾ ಡೇಟಾಗಳು ಅವ್ರಿಗೆ ಹೋಗುತ್ತೆ. ಆ ಗೇಮಿಂಗ್ ಆ್ಯಪ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮಗೆ ಮೊದಲಿಗೆ ಆಟ ಆಡೋಕ್ಕೆ ನಿಮಗೊಂದು ಪ್ಲಾಟ್ಫಾರ್ಮ್ ಸೃಷ್ಟಿ ಮಾಡಿಕೊಡ್ತಾರೆ. ಅದಾದ್ಮೇಲೆ ಅವ್ರು ನೋಡ್ಕೊಂತಾರೆ ನಿಮ್ಮ ಎಷ್ಟು ದುಡ್ಡು ನಿಮ್ಮ ಅಕೌಂಟಿಗೆ ಬರುತ್ತೆ, ಯಾವತ್ತು ಹೆಚ್ಚಾಗಿ ದುಡ್ಡು ಬಂದಿರುತ್ತೆ ಅವತ್ತು ನಿಮ್ಮ ಅಕೌಂಟಿಂದ ದುಡ್ಡನ್ನು ತಗೊಂತಾರೆ. ಇದು ಎರಡನೇ ರೀತಿಯಲ್ಲಿ ಹೇಳ್ತಿರೋದು. ಇನ್ನೊಂದು, ಬಹಳಷ್ಟು ಜನ ಇದರಲ್ಲಿ ಸಿಗಾಕೊಂಡಿರೋದು ಯಾರು ಅಂದ್ರೆ ಈ DHL courier scam ಅಂತ. ಇದ್ರ ಹೆಸರು DHL courier scam ಅಂತಾನೆ ಹೇಳ್ತಾರೆ. ಇದು ಏನು ಅಂದ್ರೆ ನಿಮಗೊಂದು ಕರೆ ಬರುತ್ತೆ, ಸರ್ ನಿಮ್ಮ ಹೆಸರಲ್ಲಿ DHL courier ಬಂದಿದೆ, ಅದನ್ನು ವಾಪಸ್ ಹೋಗ್ತಾ ಇದೆ, ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ 9 ಒತ್ತಿ ಅಂತ. ನೀವು 9 ಬಟನ್ ಒತ್ತಿದ ತಕ್ಷಣ ಏನಾಗುತ್ತೆ, ಸರ್ ನಿಮ್ಮ ಕೊರಿಯರ್ ಅಲ್ಲಿ ಸಸ್ಪಿಷಿಯಸ್ ಏನೋ ಒಂದು ಇದು ಇರೋದ್ರಿಂದ ಇದನ್ನು ವಾಪಸ್ ಕಳಿಸ್ತಾ ಇದೀವಿ ಅಂತ ಹೇಳ್ತಾರೆ. ಏನ್ ಸಸ್ಪಿಷಿಯಸ್ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ನಿಮ್ಮಲ್ಲಿ ಏನೋ ಡ್ರಗ್ ಬಂದಿದೆ, ಇದು ಕಸ್ಟಮ್ಸ್ ಆಫೀಸಲ್ಲಿ ಸೀಸ್ ಆಗಿದೆ ಅಂತೇಳಿ. ಆಗಲೇ ನಿಮ್ಮ ಮೊಬೈಲಿಗೆ ಒಂದು ವಿಡಿಯೋ ಕಾಲ್ ಬರುತ್ತೆ, ಯಾರೋ ಒಬ್ರು ಪೊಲೀಸ್ ಕೂತಿರಂಗ್ ಮಾತಾಡ್ತಾರೆ, ಮಾತಾಡಿ ನಿಮ್ಮನ್ನ ಸೈಬರ್ ಅಟ್ಯಾಕ್ ಮಾಡಿದೀವಿ, ಸೈಬರ್ ಅರೆಸ್ಟ್ ಮಾಡಿದೀವಿ ಅಂತಾರೆ. ಅರೆಸ್ಟ್ ಮಾಡಿದೀವಿ ಅಂತೇಳಿ ನಿಮ್ಮಲ್ಲಿ ಎಲ್ಲ ಡೇಟಾಗಳನ್ನ ತಗೊಂತಾರೆ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಬಗ್ಗೆ ಅವ್ರ ಫೇಸ್ಬುಕ್ ಆಗಿರ್ಬೋದು, ಇಲ್ಲ ನಿಮ್ಮ ಟ್ವಿಟ್ಟರ್ ಖಾತೆ ಆಗಿರ್ಬೋದು, ಇಲ್ಲಾಂದ್ರೆ ನಿಮ್ಮ ಇನ್ಸ್ಟಾಗ್ರಾಮ್, ಇದರಿಂದ ನಿಮ್ಮ ಫೋಟೋಗಳನ್ನ ತಗೊಂಡು ಏನ್ ಹೇಳ್ತಾರೆ, ನೀವು ಹೋದ ವರ್ಷ ಇಲ್ಲಿಗೆ ಹೋಗಿದ್ರ, ನಿಮ್ಮ ಧರ್ಮಪತ್ನಿ ಹೆಸರು ಇದು ಅಂತೇಳಿ ಒಂದೆರಡು ಮಾಹಿತಿಗಳನ್ನ ಕೊಟ್ಟು ನಿಮ್ಮನ್ನು ನಂಬಿಸ್ತಾರೆ. ಇವೆಲ್ಲ ಸುಳ್ಳು ಅಂತೇಳಿ ಈಗಾಗಲೇ ಆಗಿದೆ. ಅದರಿಂದ ನಾವೇನ್ ಹೇಳ್ತಿದೀವಿ ಅಂದ್ರೆ, ಇಂಥ ಯಾವುದೇ ಕಸ್ಟಮ್ ಆಫೀಸರ್ಗಳು ಮೊಬೈಲ್ ಮೂಲಕ ನಿಮ್ಮನ್ನು ಅರೆಸ್ಟ್ ಮಾಡುವಂತ ಯಾವುದೇ ಒಂದು ಪ್ರಕ್ರಿಯೆಗಳು ಇರೋದಿಲ್ಲ. ಇನ್ನೊಂದು ಮೂರನೇ ವಿಷಯ, ಟ್ರೈ ಏನು ಟೆಲಿಫೋನ್ ರೆಗ್ಯುಲೇಟರಿ ಆಫ್ ಇಂಡಿಯಾ ಇಂದ ನಿಮಗೊಂದು ಫೋನ್ ಬರೋ ರೀತಿ ಆಗುತ್ತೆ. ಸರ್ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಸುಮಾರು ಫೋನ್ಗಳಿಂದ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ಮಾಡಿದ್ದೀರಾ, ಅದರಿಂದ ನಿಮ್ಮೆಲ್ಲ ಫೋನ್ ನಂಬರ್ಗಳನ್ನ ನಾವು ಬ್ಲಾಕ್ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ 9 ಸಂಖ್ಯೆ ಒತ್ತಿ ಅಂತೇಳಿ. ನೀವು ಅದನ್ನು ಒತ್ತಿದ ತಕ್ಷಣ ಏನಾಗುತ್ತೆ, ಅಲ್ಲೂ ಸಹ ಇದೇ ಮುಂದೆ ಬರುತ್ತೆ, ಸರ್ ನಿಮಗೊಂದು OTP ಬರುತ್ತೆ, ಆ OTP ಕೊಟ್ಟರೆ ನಾವು ಅನ್ಬ್ಲಾಕ್ ಮಾಡ್ತೀವಿ ಅಂತ. ಆ OTP ಕೊಟ್ಟು ಮರುಕ್ಷಣವೇ ನಿಮ್ಮ ಅಕೌಂಟಿಂದ ಫಸ್ಟ್ 49,000 ರೂಪಾಯಿ ಟ್ರೈ ಮಾಡ್ತಾರೆ. ಅಷ್ಟಾಗ್ಲಿಲ್ಲ ಅಂದ್ರೆ ಅದರಿಂದ ಕಮ್ಮಿ ಕಮ್ಮಿ ಅಮೌಂಟ್ನ ತಗೊಂತಾರೆ. ಇದು ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ವರ್ಷಕ್ಕಿಂತ ಹಿಂದೆ ಈ ಕಳ್ಳರು ಯಾವ ರೀತಿ ಕೆಲಸ ಮಾಡ್ತಿದ್ರು, ಈಗ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ಬಹಳಷ್ಟು ಬದಲಾವಣೆಗಳಿದೆ. ಈಗ ಜನರನ್ನ ನಂಬಿಸಿ ಇದರಲ್ಲಿ ಬಹಳಷ್ಟು ಜನ ದುಡ್ಡು ಕಳ್ಕೊಂಡಿರೋದು. ಒಬ್ಬರು ಐಟಿಯಲ್ಲಿ ಕೆಲಸ ಮಾಡುವವರು, ಈಗ ಟೆಕ್ನಾಲಜಿ ಎಲ್ಲ ಗೊತ್ತಿರೋ ವ್ಯಕ್ತಿನೇ 13 ಕೋಟಿ ರೂಪಾಯಿ ಕಳ್ಕೊಂಡಿದ್ದಾರೆ ಅಂತ ಗೊತ್ತಾಗಿದೆ. ಮತ್ತು ರಿಟೈರ್ಡ್ ಆಗಿರೋರ್ನ ಇವರು ಮೊದಲಿಗೆ ರಿಟೈರ್ಡ್ ಆಗಿ ನಿಮಗೆ ದುಡ್ಡು ಬಂದಿರುತ್ತಲ್ಲ ಅಂತ ಜನಗಳನ್ನ ಮೊದಲಿಗೆ ಅವರು ಟಾರ್ಗೆಟ್ ಮಾಡ್ತಾರೆ.